ಇಂದು ಸೆಪ್ಟೆಂಬರ್ 27, ಮಹಾನ್ ಕ್ರಾಂತಿಕಾರಿ ಮತ್ತು ಸ್ವಾತಂತ್ರ್ಯ ಹೋರಾಟಗಾರ ಹುತಾತ್ಮ ಭಗತ್ ಸಿಂಗ್ ಅವರ ಜನ್ಮದಿನ. ದೇಶಕ್ಕಾಗಿ ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿದ ಈ ಮಹಾನ್ ವ್ಯಕ್ತಿಗೆ ನಮ್ಮ ನಮನಗಳು. ಅವರ ಸ್ಮರಣೆ ಶಾಶ್ವತ. ಭಗತ್ ಸಿಂಗ್ ಅವರು ಬರೆದ ಪ್ರಸಿದ್ಧ ಪ್ರಬಂಧವೇ ನಾನೇಕೆ ನಾಸ್ತಿಕ, Why I Am an Atheist. Lahore Central ಜೈಲಿನಲ್ಲಿ ಗಲ್ಲು ಶಿಕ್ಷೆಗೆ ಒಳಗಾಗಿದ್ದ ಸಮಯದಲ್ಲಿ 1930ರಲ್ಲಿ ತಮ್ಮ ನಾಸ್ತಿಕತೆಯ ಕುರಿತು ಆರೋಪಿಸಿದ ಧಾರ್ಮಿಕ ಮಿತ್ರರಿಗೆ ಉತ್ತರವಾಗಿ ಇದನ್ನು ಬರೆದಿದ್ದರು. ಈ ಪ್ರಬಂಧದಲ್ಲಿ ಭಗತ್ ಸಿಂಗ್ ಅವರು ತಮ್ಮ ನಾಸ್ತಿಕ ನಿಲುವಿಗೆ ಕಾರಣಗಳನ್ನು ಸ್ಪಷ್ಟವಾಗಿ ವಿವರಿಸಿದ್ದಾರೆ. ಪ್ರಮುಖ ಅಂಶಗಳು ಹೀಗಿವೆ. ವೈಚಾರಿಕತೆ ಮತ್ತು ತರ್ಕದ ಆಧಾರ. ಅವರ ನಾಸ್ತಿಕತೆ ಕೇವಲ ಅಹಂಕಾರ ಅಥವಾ ಪ್ರಸಿದ್ಧಿಯಿಂದ ಬಂದಿದ್ದಲ್ಲ, ಬದಲಿಗೆ ಆಳವಾದ ಅಧ್ಯಯನ, ತಾರ್ಕಿಕ ಚಿಂತನೆ ಮತ್ತು ವೈಚಾರಿಕ ವಿಶ್ಲೇಷಣೆಯ ಫಲವಾಗಿದೆ ಎಂದು ಬಲವಾಗಿ ಹೇಳಿದ್ದಾರೆ. ದೇವರ ಅಸ್ತಿತ್ವದ ಪ್ರಶ್ನೆ. ಸರ್ವಶಕ್ತ, ಸರ್ವವ್ಯಾಪಿ ದೇವರ ಅಸ್ತಿತ್ವವನ್ನು ಅವರು ಪ್ರಶ್ನಿಸುತ್ತಾರೆ. ದೇವರು ಇದ್ದಿದ್ದರೆ ಜಗತ್ತು ಇಷ್ಟೊಂದು ಸಂಕಷ್ಟಗಳು, ದುಃಖ, ಅನ್ಯಾಯ ಮತ್ತು ಬಡತನದಿಂದ ಏಕೆ ತುಂಬಿದೆ ಎಂದು ಕೇಳುತ್ತಾರೆ. ಒಂದು ಒಳ್ಳೆಯ ಮತ್ತು ನ್ಯಾಯಯುತವಾದ ದೇವರು ಏಕೆ ಇಂತಹ ಜಗತ್ತನ್ನು ಸೃಷ್ಟಿಸಬೇಕು ಅಥವಾ ಅದಕ್ಕೆ ಅವಕಾಶ ನೀಡಬೇಕು ಎಂಬುದು ಅವರ ಮುಖ್ಯ ಪ್ರಶ್ನೆಯಾಗಿದೆ. ಧರ್ಮಗಳ ಟೀಕೆ. ಧರ್ಮವು ಸಾಮಾನ್ಯವಾಗಿ ಜನರ ದೌರ್ಬಲ್ಯ ಮತ್ತು ಮಿತಿಗೆ ಆಸರೆಯಾಗುತ್ತದೆ. ಆದರೆ ಕ್ರಾಂತಿಕಾರಿ ಚಟುವಟಿಕೆಗಳು ಮತ್ತು ಸಾಮಾಜಿಕ ಹೋರಾಟಕ್ಕೆ ಅದು ಅಡ್ಡಿಯಾಗುತ್ತದೆ ಎಂದು ಅವರು ಅಭಿಪ್ರಾಯಪಟ್ಟಿದ್ದಾರೆ. ಅನೇಕ ಧಾರ್ಮಿಕ ನಂಬಿಕೆಗಳು ಶೋಷಕ ವರ್ಗಗಳ ಕೈಯಲ್ಲಿ ಜನರನ್ನು ಒಳಪಡಿಸಿಕೊಳ್ಳಲು ಸಾಧನಗಳಾಗಿವೆ ಎಂದು ಅವರು ವಿಶ್ಲೇಷಿಸಿದ್ದಾರೆ. ಮಾನವ ಪ್ರಯತ್ನ ಮತ್ತು ಸ್ವಾವಲಂಬನೆಗೆ ಒತ್ತು. ದೇವರನ್ನು ನಂಬುವುದು ಮನುಷ್ಯನ ದೌರ್ಬಲ್ಯ, ಮಿತಿ ಮತ್ತು ಪ್ರಯತ್ನವಿಲ್ಲದ ಜೀವನಕ್ಕೆ ಕಾರಣವಾಗುತ್ತದೆ. ಬದಲಿಗೆ ಮನುಷ್ಯನು ತನ್ನ ಶಕ್ತಿಯ ಮೇಲೆ, ತನ್ನ ತಾರ್ಕಿಕ ಸಾಮರ್ಥ್ಯದ ಮೇಲೆ ಮತ್ತು ಮಾನವ ಪ್ರಯತ್ನಗಳ ಮೇಲೆ ಅವಲಂಬಿತನಾಗಿ ಕಷ್ಟಗಳನ್ನು ಎದುರಿಸಬೇಕು ಎಂದು ಅವರು ಪ್ರತಿಪಾದಿಸುತ್ತಾರೆ. ಮಾರ್ಕ್ಸ್ವಾದಿ ಮತ್ತು ಕ್ರಾಂತಿಕಾರಿ ಚಿಂತನೆ. ಅವರು ಮಾರ್ಕ್ಸ್ವಾದದ ತತ್ವಗಳಿಂದ ಪ್ರಭಾವಿತರಾಗಿದ್ದರು ಮತ್ತು ವೈಜ್ಞಾನಿಕ ಭೌತವಾದದ, ಸೈಂಟಿಫಿಕ್ ಮಟೀರಿಯಲಿಸಂ ದೃಷ್ಟಿಕೋನವನ್ನು ಹೊಂದಿದ್ದರು. ಸಾರಾಂಶವಾಗಿ, ಭಗತ್ ಸಿಂಗ್ ಅವರ ನಾಸ್ತಿಕತೆ ಕೇವಲ ನಂಬಿಕೆಯ ನಿರಾಕರಣೆ ಅಲ್ಲ, ಬದಲಿಗೆ ಕ್ರಾಂತಿಕಾರಿ, ವೈಚಾರಿಕ ಮತ್ತು ಮಾನವೀಯ ನೆಲೆಯಾಗಿತ್ತು. ಮನುಷ್ಯ ತನ್ನ ವಿಮೋಚನೆ ಮತ್ತು ಪ್ರಗತಿಗಾಗಿ ಸ್ವತಃ ಶ್ರಮಿಸಬೇಕು ಎಂಬುದು ಅವರ ದೃಢ ನಿಲುವಾಗಿತ್ತು.